Bilari ಚಿತ್ರ ಶತದಿನೋತ್ಸವ ಕಾಣಲಿ ಅಂತ ಹೇಳಿ ಈ ಬಂಡಿಕಾಳಿಯಮ್ಮ ದೇವಸ್ಥಾನದ ಆಸ್ಥಾನದಲ್ಲಿ ನಾನು ಕೇಳ್ಕೊತಾ ಇದ್ದೀನಿ. Thank you.
ತುಂಬ ಮುಗ್ಧ ಕ್ಯಾರೆಕ್ಟರ್ ಇದು. ನನಗೆ ಈ ಪಾತ್ರ ಕೊಟ್ಟಿದ್ದಂಥ ಭರಮಣ್ಣ ಸರ್ಗೆ ಹಾಗೆ ನಮ್ಮ ಪ್ರೊಡ್ಯೂಸರ್ ರಿಷ್ವಿಕ್ ಸರ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಮೂಲಕ. ಆ್ಯಂಡ್ ತುಂಬ ದೊಡ್ಡ ದೊಡ್ಡ ಸ್ಟಾರ್ ಕಾಸ್ಟ್ ಇದೆ ಈಗ ನಮ್ಮ ತಂಡದಲ್ಲಿ. ಸೊ ಎಲ್ಲರೊಟ್ಟಿಗೆ ಸ್ಕ್ರೀನ್ ಶೇರ್ ಮಾಡ್ಕೊಳ್ಳಿಕ್ಕೆ ನಂಗೆ ತುಂಬಾ ಖುಷಿ ಮತ್ತು ಹೆಮ್ಮೆ ಆಗ್ತಾ ಇದೆ. ಆ್ಯಂಡ್ ತುಂಬ ಎಕ್ಸೈಟ್ಮೆಂಟಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ ಶೂಟ್ ಸ್ಟಾರ್ಟ್ ಆಗಲಿ ಅಂತ. ಆ್ಯಂಡ್ ಇಲ್ಲಿ ಬಂದಿರೋ ಎಲ್ರಿಗೂ thank you so much. And stage ಮೇಲಿರೋ ಎಲ್ರಿಗೂ thank you so much. Okay, ಇಲ್ಲ ಸರ್, ಇದು ನನ್ನ ಮೂರನೇ ಸಿನಿಮಾ. ಮೊದಲನೇದೊಂದು ಹಾರರ್ ಫಿಲ್ಮ್ ಮಾಡಿದೆ, ಅದು ಲಾಸ್ಟ್ ಇಯರ್ ತಾನೇ ಶೂಟ್ ಕಂಪ್ಲೀಟ್ ಆಯಿತು. ಸೊ ಈ ವರ್ಷದಲ್ಲಿ ಅದು ತೆರೆ ಕಾಣ್ಬೋದು. ಹಾಗೆ ನನ್ನ ಎರಡನೇ ಚಿತ್ರ ಬಂದು ಕಾಲೇಜ್ ಕಲಾವಿದ ಅಂತ, ಆ ಸಿನಿಮಾ ಕೂಡ ಲಾಸ್ಟ್ ವೀಕ್ ಶೆಡ್ಯೂಲ್ ಕಂಪ್ಲೀಟ್ ಆಗಿದೆ. ಸೊ ಅದ್ರ ಬಗ್ಗೆ ಡೀಟೇಲ್ಸ್ ಮುಂದೆ ಗೊತ್ತಾಗುತ್ತೆ. ಇನ್ನೂ ಬಂದಿಲ್ಲ ಸರ್, ಇನ್ನೂ ರಿಲೀಸ್ ಆಗಿಲ್ಲ.
ಬೆಂಗಳೂರಿನವರಾ?
ಹಾಂ ಸರ್, ಅಂದರೆ ನಾನು ಹುಟ್ಟಿದೂರು ಮೈಸೂರು, ಇರೋದೆಲ್ಲ ಬ್ಯಾಂಗ್ಳೂರು.
ಈ ಸಬ್ಜೆಕ್ಟು ನಿಮಗೆ ಹೇಗೆ ಸೂಟ್ ಆಗುತ್ತೆ ಅಂತ?
ಅಪ್ ಟು ಭರಮಣ್ಣ ಸರ್ ಅವರು ಡಿಸೈಡ್ ಮಾಡಿದ್ದು ಈ ಕ್ಯಾರೆಕ್ಟರ್ಗೆ ಇವಳೇ ಸೂಟ್ ಆಗ್ತಾರೆ ಅಂತ. ಸೊ ಅವ್ರ ನಿರ್ಧಾರ ಇದು.
ಮೇಡಮ್, ಸಿನಿಮಾದಲ್ಲಿ ಎರಡು ಶೇಡ್ ಇರೋ ಥರ ಇದೆ. ಆ ಎರಡು ಶೇಡ್ಗಳಿಗೂ ನೀವು ಒಬ್ಬರೇ ನಾಯಕಿ ಆಗಿರ್ತೀರಾ?
ಫಸ್ಟ್ ಶೇಡಿಗೆ ಅಂತ ಅಂದ್ಕೊಂಡಿದ್ದೀನಿ ಸರ್, ಅದು ಬಿಟ್ಟು ಬೇರೆ ಏನೂ ಹೇಳೋ ಹಾಗಿಲ್ಲ. ನಾನು ಹೇಳಿದ್ರೆ ಗುರಾಯಿಸ್ತಾರೆ ಅಲ್ಲಿಂದ ಒಬ್ಬರು, ಹೇಳೋ ಹಾಗಿಲ್ಲ. ಹಾಂ, ಖಂಡಿತವಾಗ್ಲೂ.
ಇದಕ್ಕೆ ಮುಂಚೆ ನಾನು, ಇದು ನನ್ನ ಮೊದಲನೇ ಸಿನಿಮಾ, ಚೊಚ್ಚಲ ಸಿನಿಮಾ. ಇದಕ್ಕೆ ಮುಂಚೆ ನಾನು ಡ್ರಾಮಾ ಮತ್ತು ಶಾರ್ಟ್ ಫಿಲಮ್ಸ್ ಎಲ್ಲ ಮಾಡಿದ್ದೆ.
ಈ ಸಿನಿಮಾಗೆ ಏನು ತಯಾರಿ ಮಾಡ್ಕೊಂಡಿದ್ದೀರಾ? ಹೀರೋ ಆಗಿದ್ದೀರಾ, ಏನಾದ್ರು ಟ್ರೈನಿಂಗ್ ಏನಾದ್ರು ಹೋಗಿದ್ದೀರಾ?
ಹಾಂ, ಖಂಡಿತ ಸರ್, ಟ್ರೈನಿಂಗ್ ಹೋಗಿದ್ದೀನಿ, ಜಿಮ್ಗೆಲ್ಲ ಹೋಗ್ತಾ ಇದ್ದೀನಿ ಮತ್ತು ಫೈಟ್ ಕ್ಲಾಸಸ್ಗೆಲ್ಲ ಹೋಗ್ತಾ ಇದ್ದೀನಿ.
ನೀವು
ಹಾಂ, ಹೌದು, ನಾವೇ ಪ್ರೊಡ್ಯೂಸರ್.
ಈ ಸಿನಿಮಾ ಕೂಡ ನನಗೆ ಭವಿಷ್ಯ ಕೊಡುತ್ತೆ, ಎಲ್ಲ ನಟ ನಟಿಯರಿಗೆ ಭವಿಷ್ಯ ಕೊಡುತ್ತೆ ಅಂತೇಳಿ ನಾನು ತಿಳ್ಕೊಂಡಿದ್ದೆ. ಯಾಕಂದರೆ ಇಲ್ಲಿ ಒಂದು ಸಿನಿಮಾದ ಪಾತ್ರಗಳು ಮತ್ತು ಆ ಸನ್ನಿವೇಶಗಳು ನೈಜತೆಗೆ ಪೂರಕವಾಗಿದೆ. ಮತ್ತು ಪ್ರತಿಯೊಂದು ಕೆಲವು ಸೀನ್ಗಳಲ್ಲಿ ಮ್ಯಾಂಗ್ಳೂರ್ ಸ್ಲ್ಯಾಂಗ್ ಇದ್ದ ಕಾರಣ ನನ್ನನ್ನು ಮ್ಯಾಂಗ್ಳೂರಿಂದ ಕರೆಸ್ಕೊಂಡು ಬಂದು ಒಳ್ಳೆ ಚೆನ್ನಾಗಿ ನೋಡಿ ಎಲ್ಲ ಬರೆಸಿದ್ದಾರೆ.
ಸಸ್ಪೆನ್ಸ್ ಆಗಿದೆ ಅನ್ನೋ ಅಂಥದ್ದು ಇದ್ದಿದ್ದಕ್ಕೆ ಆಯಿತು, bilari ಅಂದರೆ ಏನು ಅದನ್ನಾನೇ ಹೇಳಿ ಸರ್ ಅಂತ ಹೇಳ್ಬಿಟ್ಟು ಕೇಳಿಕೊಂಡೆ. ಅದು ಹೇಳಿದ್ರು, ಅದೊಂದು ರಾಜನ ಕತೆ, ಒಂದು ಜನಾಂಗದ ರಾಜನ ಕತೆ ಅಂದರು. ಸಾಕು, ಇನ್ನು ಮುಂದಿನ ಏನು ಹೇಳೋಕ್ಕೆ ಹೋಗ್ಬೇಡಿ, ಯಾಕಂದ್ರೆ ಮತ್ತೆ ಅವ್ರು ರಿವೀಲ್ ಆಗೋದು ಬೇಡ ಅಂಥೇಳಿ. ಸೊ ಈ ಒಂದು ಚಿತ್ರ ನಾನು ಇವತ್ತು ಒಂದು ವಿಚಾರವನ್ನು ಭಾಳ ದಿವಸಗಳಿಂದ ಮನಸ್ಸಲ್ಲಿ ಅಂದ್ಕೊಂಡಿದ್ದೆ, ಆದರೆ ಅದನ್ನು ಹೇಳೋದಕ್ಕೆ ಅವಕಾಶ ಆಗಿರಲಿಲ್ಲ ಅನ್ನೋದಕ್ಕಿಂತ ಮುಖ್ಯವಾಗಿ ಜ್ಞಾಪಕ ಬಂದಿರಲಿಲ್ಲ. ಇವತ್ತು ಈ ಮಂಗಳೂರಿನ ತಂಡ ಏನಾದರೂ ಕರ್ನಾಟಕ ಕನ್ನಡ ಚಿತ್ರರಂಗವನ್ನು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತಗೊಂಡು ಹೋಗ್ತಾ ಇದೆ ಅಂದರೆ ಅದು ಮಂಗಳೂರಿನ ಬಂಟರು ಮತ್ತು ಶೆಟ್ರ ತಂಡ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆ ಅಂದರೆ ನಾನು ಭಾಳಷ್ಟು ಅಂದರೆ ನನ್ನ ಕಾಂತಾರ ಆಗ್ಬೋದು ಮತ್ತು ಇದೆಲ್ಲ ಭಾಳ ಅಲ್ಲಿವರೆಗೂ ಅಲ್ಲಿಂದ ಬಂದಿರೋರು. ನಿಮ್ಮ ತಂಡನೂ ಕೂಡ ಮಂಗಳೂರದು ಜನ ಜಾಸ್ತಿ ಇದ್ದಂಗಿದ್ದಾರೆ ಅಲ್ವಾ?
ತುಂಬ ಒಂದು ಹಾರ್ಡ್ ವರ್ಕಾಗಿ ಮಾಡಿದ್ದೀವಿ. ಆದ್ದರಿಂದ ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ, ನಿಮ್ಮ ನಿಮ್ಮ ಅವರವರ ಭಾವನೆಗಳು ತಕ್ಕಂತೆ ಅವರು ಏನು ಅನ್ಕೋತಾರೆ ಅದೇ ಹೇಳ್ತಾ ಇದ್ದೀನಿ.
ಏನದು ಬಿಲ್ಲಾರಿ ಅಂದ್ರೆ ಏನು?
ಸರ್, ಇದು ಬಿಲ್ಲಾರಿ ಅನ್ನುವಂಥದ್ದು ನಿಮಗೆ ಪೋಸ್ಟರ್ ನೋಡಿದ್ರೆ ಗೊತ್ತಾಗುತ್ತೆ. ಆ ಬಿಲ್ಲಾರಿ ಅಂದರೆ ನಿಮಗೆ ಅದರಲ್ಲೇನು ಉತ್ತರ ಸಿಗುತ್ತೆ. ಈ ಬಿಲ್ಲಾರಿ ಅನ್ನುವಂಥದ್ದು ನೀವು ಕಂಪ್ಲೀಟಾಗಿ ಅರ್ಥ ಬೇಕಂದರೆ ಬಂದು ನೀವು ಸಿನಿಮಾವನ್ನು ನೋಡಬೇಕಾಗುತ್ತೆ.
ಏನಾದ್ರೆ ಹೇಳಿ.
ಅಲ್ಲ, ಈಗ ಆ ಬಿಲ್ಲಾರಿ ಅನ್ನೋದು ಒಂದು ಡಿಕ್ಷನರಿಯಲ್ಲಿ ಹುಡುಕಿದಾಗ ಅದರ ಅರ್ಥ ಇರೋದು ಬೇರೆ. ಇಲ್ಲಿ ನಾವು ಕೊಟ್ಟಿರುವಂಥದ್ದು ಒಂದು ಪಾತ್ರದ ಹೆಸರು ಇದು. ಈ ಒಂದು ಪಾತ್ರದ ಹೆಸರು, ಆದರೆ ಇದು ಕಾಲ್ಪನಿಕವಾಗಿ ನಾವು ಮಾಡಿದಂಥ ಒಂದು ಹಿಸ್ಟಾರಿಕಲ್ ಥರ ಒಂದು ಸಬ್ಜೆಕ್ಟನ್ನು ಪ್ಲಾನ್ ಮಾಡ್ಕೊಂಡು ಮಾಡಿದ್ದೀವಿ.
ಅಲ್ಲಿ ಪೋಸ್ಟಲ್ಲಿರುವಂಥದ್ದು
ಈ ಪೋಸ್ಟರಲ್ಲಿರುವಂಥದ್ದು ಒಂದು ಕೇವಲ ಒಂದು ಪಾತ್ರ ಇದು. ಅಂದರೆ ಆ ವ್ಯಕ್ತಿ ಕೇವಲ ಒಂದು ಸಂತಾಲ ಅನ್ನುವಂಥ ಬರುವಂಥ ಒಂದು ಕ್ಯಾರೆಕ್ಟರ್ ಅದು.
ಆ ವ್ಯಕ್ತಿ ಯಾರು ಅಂತ? ಅವರು ತಾಕತ್ತಿರೋದು ಅವರಲ್ಲ.
ಅದ ಪಾತ್ರದ ಹೆಸರು ಸಂತಾಲ್ ಅಂತಾರೆ. ಪಾತ್ರಧಾರಿ ಬಂದು ಬಲರಾಮ್ ಸರ್ ಅಂತ ಇದ್ದಾರೆ ನಮ್ಮ ಕಲಾವಿದರು, ಬಲರಾಮ್ ಪಂಚಾಳ್ ಅಂತಾರೆ. ಬಲರಾಮ್ ಪಂಚಾಳ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಈ ಸೋಮವಾರದೊಂದು ಶಿವನ ವಾರ ಬಿಲ್ಲಾರಿ ಅನ್ನೋ ಒಂದು ಹೊಸ ಚಿತ್ರ ಮುಹೂರ್ತ ಜರುಗಿದ್ದು ಖುಷಿಕರ ಸಂಗತಿ. ಆಮೇಲೆ ಹೆಚ್ಚಿನ ಪ್ರಮಾಣದಲ್ಲಿ ಮಾಧ್ಯಮ ಮಿತ್ರರು ಸೇರಿರೋದು ಇನ್ನೂ ಖುಷಿ. ಈ ಹೊಸ ತಂಡಕ್ಕೆ ಪ್ರೋತ್ಸಾಹ ನೀಡೋದಕ್ಕೆ ಎಲ್ಲ ಬಂದಿದ್ದೀರಿ. ಆ್ಯಕ್ಚುಲಿ ನನ್ನ ಪಾತ್ರ ಬಂದು ಸಸ್ಪೆನ್ಸು, ಹೇಳಂಗಿಲ್ಲ, ಅದೇ ಥರ ಎಲ್ಲರ ಥರನೇ. ಬಟ್ ಕತೆ ಏನಂದರೆ, ಆ್ಯಕ್ಚುಲಿ ಬಿಗಿನಿಂಗು ಬ್ಯಾನರು ಟೈಟ್ಲು ಸ್ಟಾರ್ಟ್ ಆಗುತ್ತೆ, ಆಮೇಲೆ ಹೇಳಬೇಡಿ ಅಂತ ಹೇಳಿದ್ದಾರೆ, ಹಾಗಾಗಿ ಏನು ಹೇಳೋಂಗಿಲ್ಲ. ನವೀನ್ ಸರ್ ನನಗೆ ಹಳೆಯ ಪರಿಚಯ, ಅವರ ಅಸೋಸಿಯೇಟಾಗೆಲ್ಲ ಕೆಲಸ ಮಾಡಿದಂಥದ್ದು. ಆಮೇಲೆ ಅಗಸ್ತ್ಯ ನಮ್ಮ ಛಾಯಾಗ್ರಾಹಕರು ಅಷ್ಟೇ. ಹೊಸ ತಂಡ, ಡೈರೆಕ್ಟ್ರು.
ಒಂದು ಪಾತ್ರ ಇದೆ ಮಾಡಿ ಅಂತ ಹೇಳಿದ್ರು, ಖುಷಿ ಆಯಿತು. ಆಮೇಲೆ ಒಂದು ಹೊಸ ತಂಡ, ಹೊಸ ಹೊಸದ್ರಲ್ಲಿ ಅದೊಂದು ನರ್ವಸ್ನೆಸ್ ಇರುತ್ತೆ ನಿರ್ದೇಶಕರಿಗೆ, ಅದು ಅರ್ಥ ಆಗುತ್ತೆ. ಯಾಕಂದರೆ ನಾನು ಮೊದಲನೇ ಬಾರಿ ಇದ್ದಾಗ ನಾನು ಆ ರೀತಿ ಟೆನ್ಷನ್ನು ಅದು ಇದು ಆಗುತ್ತೆ. ಆಮೇಲೆ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ಎಕ್ಸ್ಪೀರಿಯನ್ಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತಾರಲ್ಲ, ಆ ರೀತಿ ಎಲ್ಲನೂ ಲೀಲಾಜಾಲವಾಗಿ ಆಗುತ್ತೆ. ನೆಕ್ಸ್ಟು ಪ್ರೆಸ್ ಮೀಟಲ್ಲಿ ಫುಲ್ಲು ರೆಡಿ ಆಗಿಬಿಟ್ಟಿರ್ತಾರೆ ಬೇಕಿದ್ರೆ ಡೈರೆಕ್ಟ್ರು, ಟೆನ್ಷನ್ ಇರುತ್ತೆ. ಏನಿಲ್ಲ, ಎಲ್ಲ ನಮ್ಮ ಮಿತ್ರರೇ. ಹಾಗಾಗಿ ನಾವು ಹೇಗೆ ಅವ್ರನ್ನ ನಾವು ಸ್ವೀಕಾರ ಮಾಡ್ತೀವಿ ಅದೇ ರೀತಿ ಅವರು ನಮ್ಮನ್ನ ಬೆಳೆಸ್ತಾರೆ. ಆ ರೀತಿ ಒಳ್ಳೆ ತಂಡ, ಉತ್ಸಾಹಿ ತಂಡ, ಹೊಸ ತಂಡ, ವಿಭಿನ್ನವಾದ ಕತೆ ಮಾಡಿಕೊಂಡು ಬಂದಿದ್ದಾರೆ. ಈ ತಂಡಕ್ಕೆ.
ನನಗೆ ಫೋನ್ ಮಾಡಿದಾಗ ಹೇಳಿದ್ರು, ನೀವೊಂದು ಮುದುಕನ ಪಾತ್ರ ಮಾಡಬೇಕು ಅಂತ. ಈ ಚಂದಕ್ಕೆ ಬೇರೆ ಏನಾದರೂ ಪಾತ್ರ ಯಾರಾದರೂ ಕೊಡ್ತಾರ? ಹಾಗಾಗಿ ಇದರಲ್ಲಿ ಒಂದು ಮುಖ್ಯವಾದಂಥ ಮುದುಕನ ಪಾತ್ರ ನಾನು ಮಾಡ್ತಿದ್ದೀನಿ. ಹೊಸದಾಗಿ ಚಿತ್ರರಂಗಕ್ಕೆ ಕಾಲಿಡ್ತಿದ್ದಾರೆ ನಿರ್ಮಾಪಕರು, ನಿರ್ದೇಶಕರು, ಈ ತಂಡ ಎಲ್ಲ. ನೀವು ಪತ್ರಿಕೆಯವರು, ನೀವೊಂದು ಮಾತು ಬರೆದ್ರೆ ಸಾಕು, ಅದು 4 ಜನಕ್ಕೆ ತಲುಪುತ್ತೆ, 4 ಜನರಿಂದ 4,000, 4 ಲಕ್ಷಕ್ಕೂ ತಲುಪುತ್ತೆ. ದಯವಿಟ್ಟು ಈ ಹೊಸ ತಂಡಕ್ಕೆ ನಿಮ್ಮೆಲ್ಲರ ಸಹಕಾರ, ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊತಿದ್ದೀನಿ.